ಸ್ವಾಮಿ ಶರಣು, ನಾನು ನಿಮ್ಮ N S truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ತುಮಕೂರಿಂದ ವಿಡಿಯೋ ಚಾಲೂ ಮಾಡ್ತಾ ಇದ್ದೀನಿ. ಬೆಂಗಳೂರು ಖಾಲಿ ಮಾಡಿ ತುಮಕೂರಿಗೆ ಎಮ್ ಟಿ ಬಂದಿದ್ದೆ. ದೇವಳ ದೇವನಹಳ್ಳಿನಲ್ಲಿ ಒಂದು ದಿವಸ ನಿಂತ್ಕೊಂಡು, ಅಂದರೆ ಭಾನುವಾರ ಲೋಡ್ ಆಗಲಿಲ್ಲ, ಸೋಮವಾರ ಬಂದ್ವಿ. ಸೋಮವಾರ nagpurಗೆ ಲೋಡ್ ಮಾಡ್ತಾಯಿದ್ದೀನಿ. ಏನಂದರೆ ಡಿ ಆರ್ ಬಿ ರೈಸ್ ಮಿಲ್ಲಿಂದ ನಮಗೆ ಎರಡು ಕಡೆ ಅಂತ ಹೇಳಿದ್ರು, ನಾಲ್ಕು ಕಡೆ ಲೋಡ್ ಮಾಡಿಬಿಟ್ರು. ಬೇಜಾರಿನಾಗೆ ವೀಡಿಯೋನ ಮಾಡೋಕ್ಕಾಗಲಿಲ್ಲ. ರೈಸ್ ಮಿಲ್ನಾಗೆ ಅವು ಚೀಲ ಹಗಲೆಲ್ಲ ಕ್ರಾಸ್ ಆಗವು, ಅದ್ರಾಗ ಬೇರೆ ಸರಿಯಾಗಿ ತುಳಿತಿಲ್ಲ, ಏನು ತುಳ್ದಿಲ್ಲ ಏನಿಲ್ಲ. ಹಗ್ಗ ನಡೋದ್ರಾಗ ಎಲ್ಲಿ ಲೂಸ್ ಆಗ್ತಾವೋ ಗೊತ್ತಿಲ್ಲ. ನಮ್ಮದು ಟನ್ನೇಜು ಜಾಸ್ತಿ ಬಂದ್ಬಿಡ್ತು. ಮೂವತ್ತ್ಮೂರು ಟನ್ ಕಂಡೀಷನಿಗೆ ಹೋಗಿದ್ದೆ, ಮೂವತ್ತಾರು ಟನ್ ಆಗಿಬಿಡ್ತು. ಒನ್ ಟನ್ ಎಕ್ಸೆಸ್ ಬಂದೈತೆ. ಒಂದು ಟನ್ ಜಾಸ್ತಿ ಬಂದರೆ ಹೈದ್ರಾಬಾದ್ ಮೇಲೆ ಹೋಗಲ್ಲ ಗಾಡಿ, ಯಾಕಂದರೆ ಅಲ್ಲಿ ಕಾಟ ಇದೆಯಲ್ಲ, ಕಾಟದ ಮೇಲೆ ಗಾಡಿ ಹೋಗಲ್ಲ. ಅದಕ್ಕೆ ದುರ್ಗದಲ್ಲಿ ಒಂದು ಸ್ವಲ್ಪ ಕೆಲಸ ಇತ್ತು, ಇದು ರಿಟರ್ನ್ ಪಂಚ್ ಕೊಡ್ಬೇಕಾಯ್ತು. ಮತ್ತು ಒಂದು ಬೆ ಇದು ಯಾವುದಪ್ಪ ಇದು ಲಿಫ್ಟಿನ ಬೆಡ್ಡಿಂಗ್ ಬೋಲ್ಟ್ ಕಟ್ಟಾಗಿತ್ತು, ಅದನ್ನು ಫೋನ್ ಮಾಡಿ ಹೇಳಿದ್ದೆ, ತಂದಿಟ್ಕೊಂಡಿದ್ದಾರೆ. ಬೆಳಿಗ್ಗೆ ಹೋದೇಟಿಗೆ ಹಾಕ್ಕೊಡ್ತಾರೆ, ಹಾಕ್ಸ್ಕೊಂಡು ಹೋಗೋದಷ್ಟೇ. ನೋಡಿ ಹೋಗ್ತಾಯಿದ್ದೀನಿ ಒಬ್ಬನೇ, ಯಾರೂ ಇಲ್ಲ ಗಾಡೀಲಿ. ನಮ್ಮ ಕಂಡಕ್ಟ್ರ್ ಸ್ವಾಮಿ ಬೇರೆ ಕೈ ಕೊಡ್ತು, ಒಬ್ಬನೇ ಹೋಗೋಣ, ಏನಿಲ್ಲ ಏನು ತೊಂದರೆ ಇಲ್ಲ nagpurಗೆ. ಹಿಂದೆ ಎಲ್ಲ ಕ್ಲೀನಾಗಿ ಕತ್ರಿ ಹೊಡೆಸ್ಕೊಂಡು ಬೆಲ್ಟು ಎಲ್ಲ ಹಾಕಿದ್ದೀನಿ. ಈ ಮೀಸೆ ಮೇಲೆ ಕೈ ಇಟ್ಕೊಳೋದೊಂದು ಅಭ್ಯಾಸ ನನಗೆ. ಇದನ್ನ ಭಾಳ ಜನ ಕೇಳ್ತಾರೆ, ಮೀಸೆ ಮೇಲೆ ಕೈ ಇಟ್ಕೊಂತ ಇಟ್ಕೊಂತೇಳಿ, ಅದೊಂದು ಅಭ್ಯಾಸ ಸ್ವಾಮಿ ನನಗೆ. ನೋಡಿ ಯಾರಿಲ್ಲ ಗಾಡೀಲಿ, ಒಬ್ಬನೇ ಹೋಗ್ತಿರೋದು. ಇವಾಗ ನಾನು ಹೆಂಗೆ ಹೋಗೋದಂದರೆ ದುರ್ಗ ಹೋಗಿ ದುರ್ಗದಲ್ಲಿ ಆಲ್ಟಾಗಿ ಅಲ್ಲಿಂದ ಬೆಳಗ್ಗೆ ಬಿಡೋದು. ಇವಾಗ ನೋ ನಿದ್ದೆ ಎಲ್ಲಿ ಗಂಟೆ ಬರ್ತೈತೆ ಅಲ್ಲಿ ಗಂಟೆ ಹೋಗೋದು. ಸ್ನಾನ ಬೇರೆ ಮಾಡಿದ್ದೀನಿ, ಬೇಗ ನಿದ್ದೆ ಬರುತ್ತೆ. ನಿದ್ದೆ ಬಂತಂದರೆ ಸೈಡ್ ಹಾಕಿ ಮಕ್ಕಂಡ್ರೆ ಬೆಳಗ್ಗೆ ಎದ್ದೋಗೋಣ. ಯಾಕಂದರೆ ಅಲ್ಲಿ ಬ ಇವರು ಮೆಕ್ಯಾನಿಕ್ ಬರೋದೇ ಬೆಳಗ್ಗೆನೆ. ಬೋಲ್ಟು ಶೋರೂಮ್ನಾಗ ಇಸ್ಕೊಂಡು ಇಟ್ಕೊಂಡಿದ್ದಾರೆ. ಅದು ಬೋಲ್ಟ್ ಎಷ್ಟಂದರೆ ಮೂರುವರೆ ಸಾವಿರ ಸ್ವಾಮಿ ಬೋಲ್ಟು, ಒಂದು ಬೋಲ್ಟು. ಅದನ್ನ ಇಸ್ಕೊಂಡು ಇಟ್ಕೊಂಡಿದ್ದಾರೆ, ಅದನ್ನು ಹಾಕ್ಸ್ಕೊಂಡು ಹೋಗ್ಬೇಕು. ಅದಿಲ್ಲಾಂದರೆ ಏನನ್ನ ಇದು ಲಿಫ್ಟ್ ಕ್ರಾಸ್ ಆಗಿಬಿಟ್ರೆ ಏನು ಮಾಡ್ತೀರಾ? ಅದಕ್ಕೆ ನೋಡಿ ಸ್ವಾಮಿ, ಇಲ್ಲಿ ಬಟ್ಟೆ ಎಲ್ಲ ಒಣಗಾಕೋಕ್ಕೆ ಸೈಡಿಗೆ ಕಟ್ಟಿದ್ದೀನಿ, ಯಾಕಂದರೆ ಒಳಗೆ ಹಾಕಿದ್ರೆ ಒಣಗಲ್ಲ. ಟವಲ್ ಇಲ್ಲಿ ಹಾಕಿದ್ದೀನಿ, ಇದು ಪಂಜೆ ಬಂದು ಸೈಡಿಗೆ ಕಟ್ಟಿದ್ದೀನಿ ನೋಡಿ. ಇನ್ನೇನು ಹಿರಿಯೂರ ಹತ್ರ ಬಂದೀನಿ. ಹಿರಿಯೂರು ಹಿರಿಯೂರ ಹತ್ರ ಹೋಗಿ ಎಲ್ಲ ತಾಚಿ ಮಾಡೋದು. ಅಲ್ಲೇ ನಿದ್ದೆ ಎಳಿತೈತೆ. ನಿದ್ದೆ ಯಾಕೆ ಎಳಿತೈತೆ ಅಂದರೆ ಸಾಯಂಕಾಲ ತಣ್ಣೀರಲ್ಲಿ ಸ್ನಾನ ಮಾಡಿದೆ ಅಲ್ಲಿ ಫ್ಯಾಕ್ಟ್ರಿ ಇದು ಅಕ್ಕಿ ರೈಸ್ ಮಿಲ್ನಾಗೆ, ಅದಕ್ಕೆ ನಿದ್ದೆ ಎಳಿತಿರೋದು. ನೋಡೋಣ, ದುರ್ಗ ಹತ್ರ ಹೋಗೋಣ ಅಂತ ಇದ್ದೀನಿ. ಎಲ್ಲಂದರೆ ಅಲ್ಲಿ ಕ್ಯಾದಗೆರೆ ಹತ್ರ ರಾಜಸ್ಥಾನಿ ಡಾಬಾ ಐತೆ, ಅಲ್ಲಿ ಮಕ್ಕಳೋದು, ಇಲ್ಲಾಂದ್ರೆ ಸೀದಾ ಬಂಕ್ ಹತ್ರ ಹೋಗೋದು. ನೋಡಿ ಸೀಬರ್ಡ್ ಬಸ್ ಇದು, ಗೋವಾದಿಂದ ಬೆಂಗ್ಳೂರಿಗೆ ಹೋಗ, ಅಲ್ಲಿ ಬೆಂಗಳೂರಿಂದ ಗೋವಾಗೆ ಓಡಾಡುತ್ತೆ. ಬೆಂಗಳೂರು ಗೋವಾ ಓಡಾಡೋದು. ಇಲ್ಲಿ ಅಲ್ಲಿ ಕೆಲಸ ನಡೀತೈತೆ ನೋಡಿ ಸ್ವಾಮಿ. ಇಲ್ಲಿ ಒಂದೆರಡು ಮೂರು ತಗ ಕೆಲಸ ನಡೀತೈತೆ ಜೋಗನಹಳ್ಳಿ ತಗೆ. ಯಾಕೋ ಫುಲ್ ನಿದ್ದೆ ಬಂದಂಗೆ ಆಗ್ತೈತೆ. ಇಲ್ಲಿಂದ ಒಂಚೂರು ಮುಂದೆ ಹೋಗಿ ಸೈಡಿಗೆ ಹಾಕೋಣ ಅಂತ ಇದ್ದೀನಿ. ರಾಜಸ್ಥಾನಿ ಡಾಬಾ ಬೇರೆ ಐತೆ, ಇದೇ ಡಾಬಾ ಗುರು, ರಾಜಸ್ಥಾನಿ ಡಾಬಾ. ಇಲ್ಲೇ ಹಿರಿಯೂರ ಹತ್ರನೇ ಸೈಡ್ ಹಾಕಿದ್ದೀನಿ ನೋಡಿ. ಸೈಡ್ ಹಾಕಿ ಊಟ ಮಾಡಿದೆ. ಅಲ್ಲಿ ಪಾರ್ಸಲ್ ತಗೊಂಡಿದ್ದೆ, ಬೇಗ ಉಂಡ್ರೆ ನಿದ್ದೆ ಬರ್ತದೆ ಅಂತೇಳಿ ಹಂಗಾರೆ ನಿದ್ದೆ ಬಂತು. ಇಲ್ಲಿ ಸೈಡ್ಗೆ ಹಾಕಿ ಊಟ ಮಾಡಿ ಮಕ್ಕಂತ ಇದೀನಿ ನೋಡಿ. ಅಲ್ಲಿ ಟೈಮ್ ಹನ್ನೊಂದು ಗಂಟೆ ಆಗ್ತೈತೆ. ಬೆಳಿಗ್ಗೆ ಸಿಗೋಣಂತೆ. Bye bye, good night, good morning ಸ್ನೇಹಿತರೆ. ಬೆಳಗ್ಗೆ ಎದ್ದು ಹೋಗ್ತಿದ್ದೀನಿ ನೋಡಿ ಆರು ಗಂಟೆಗೆ. ನಮ್ಮ ಸಾವ್ಕಾರರು ಬೇಗ ಬರೋಕ್ಕೆ ಹೇಳಿದರು. ನಾನು ಐದುವರೆಗೆ ಅಲಾರಮ್ ಇಟ್ಟಿದ್ದೀನಿ, ಅಲಾರಮ್ಮೇ ಬರಲಿಲ್ಲ. ಎದ್ದು ನೋಡಿದಾಗ ಆರು ಗಂಟೆ ಆಗಿಬಿಟ್ಟಿತ್ತು. ಗಡಗಡ ಸ್ಟಾರ್ಟ್ ಮಾಡಿ ಸ್ನಾನ ಮಾಡಿ ಪೂಜೆ ಮಾಡಿ, ಪೂಜೆ ಮಾಡೋಷ್ಟೊತ್ತಿಗೆ ಯಾಕಮ್ ಯಾಕಮ್ ಫುಲ್ ಆಯ್ತು ನಂದು. ವ್ಯಾಕಮ್ ಬೇರೆ ಡೌನ್ ಆಗುತ್ತೆ. ಗೇರ್ ಬಾಕ್ಸ್ ಹತ್ರ ಒಂದು ಪೈಪ್ ಕಟ್ಟಾಗಿದೆ, ಹಾಗಾಗಿ ವ್ಯಾಕಮ್ ಡೌನ್ ಆಗುತ್ತೆ. ಅದು ಏರೋಕ್ಕೆ ಒಂದು ಕಾಲು ಗಂಟೆ ಬೇಕು. ಗಾಡಿ ನಿಲ್ಸಿ ಮಕ್ಕಂಡ್ರೆ ಫುಲ್ ಡೌನ್ ಆಗಿಬಿಡುತ್ತತೆ. ದುರ್ಗದ ಹತ್ರ ಹೋಗಿ ಹಾಕ್ಸ್ಕೊಂಡು ಹೋಗ್ಬೇಕು. ಮೆಕ್ಯಾನಿಕ್ಕಿಗೂ ಫೋನ್ ಮಾಡಿದೆ, ಬಾ ಬೇಗ ಹಾಕ್ಕೊಡ್ತೀನಿ ಅಂತ ಹೇಳ್ದ. ಹೋಗಿ ಹಾಕ್ಸ್ಕೊಂಡು ಸಿಗೋಣ ಬನ್ನಿ. ಇವಾಗ ಬೋಲ್ಟ್ ಹಾಕ್ಸ್ಕೊಂಡು ದುರ್ಗದ ಹತ್ರ ಹೋಗ್ತಾ ಇದ್ದೀನಿ ನೋಡಿ. ದುರ್ಗ ದಾಟಿ ಅಲ್ಲಿ ಎನ್ ಎಸ್ ತರ್ಟೀನಲ್ಲಿ ಅಲ್ಲಿ ಬೋಲ್ಟ್ ಹಾಕೋದೇನು ಲೇಟ್ ಹಿಡಿಲಿಲ್ಲ, ಒಂದು ಕಾಲು ಗಂಟೆ ಅಷ್ಟೇ. ಹಾಕ್ಸ್ಕೊಂಡು ಹೋಗ್ತಾಯಿದ್ದೀನಿ. ಯಾಕೋ ಹಿಂದೆ ಬೇರೆ ಹಗ್ಗ ಲೂಸ್ ಆಗಿದ್ದಾವೆ, ಒಂದು ಸ್ವಲ್ಪ ಹಗ್ಗ ಟೈಟ್ ಮಾಡ್ಕೊಂಡು ಹೋಗ್ಬೇಕು. ನೋಡಿ, ಇದು ಬೈಪಾಸು ರಿಂಗ್ ರೋಡು ನಮ್ಮ ದುರ್ಗದ್ದು. ಬೈಪಾಸ್ಗೆ ಇಳಿಬ ಇವಾಗ ಹೋಗಿ ಹೊಸಪೇಟೆ ರೋಡ್ಗೆ ಇಳಿಬೇಕು. ಇಳಿದು ಹೋಗೋದು. ನೋಡೋಣ, ಊರ ಹತ್ರ ನಿಲ್ಸೋಣ, ಏನು ಮಾಡೋಣ ಅಂತೇಳಿ ಬಟ್ಟೆ ಬೇರೆ ಕೊಡಬೇಕು. ಅದೇ ಒಂದು ಜೊತೆ ಎಕ್ಸ್ಟ್ರಾ ತಗೊಬಂದಿದ್ದು ಬಟ್ಟೆ ಇದ್ದಾವೆ, ಅವ್ನು ಕೊಡೋದು, ಕೊಟ್ಟು ಹೋದ್ರೆ ಆಯ್ತು. ಇವಾಗ ಫೋನ್ ಮಾಡಿದೆ ಯಾರನ್ನ ಕರ್ಕೊಂಡು ಹೋಗೋಣ ಅಂತೇಳಿ, ಯಾರೂ ಸಿಕ್ಕಿಲ್ಲ. ಅದಕ್ಕೆ ಒಬ್ಬನೇ ಹೋಗ್ತಾಯಿದ್ದೀನಿ ನೋಡಿ. ಸೂರ್ಯದೇವ ಇವಾಗ ಪ್ರತ್ಯಕ್ಷ ಆಗಿದ್ದಾನೆ, ಇಷ್ಟ ತನಕ ಬಂದಿರಲಿಲ್ಲ ಸೂರ್ಯದೇವ. ನೋಡಿ, ಬಟ್ಟೆ ಸೈಡಿಗೆ ಕಟ್ಟಿದ್ದೀನಿ, ಮತ್ತೆ ಲೆಫ್ಟಿಗೊಂದು ಹಿಂದೆ ಲೆಫ್ಟಿಗೆ ಕ ರೈಟ್ ಸೈಡಿಗೆ ಕಟ್ಟಿದ್ದೀನಿ ನನ್ನ ಕಡೆಗೆ. ಯಾಕಂದರೆ ಲೆಫ್ಟ್ ಸೈಡಿಗೆ ಕಟ್ಟಿದರೆ ಮಿರರ್ಗೆ ಅಡ್ಡ ಬರ್ತೈತೆ ಅಂತೇಳಿ ನನ್ನ ಕಡೆಗೆ ಕಟ್ಕೊಂಡಿದ್ದೀನಿ. ಅದನ್ನು ಒಣಗಿದೆಟ್ಟಿಗೆ ತೆಗ್ದಿಟ್ಕೋಬೇಕು. ಒಳಗೆ ಹಾಕಿದ್ರೆ ಆರಲ್ಲ, ಗಾಳಿಗೆಲ್ಲ ಕಡೆಗೆ ಹೋದಿತ್ತು ಅಂತೇಳಿ ಸೈಡಿಗೆ ಕಟ್ಟಿದ್ದೀನಿ. ವೀಡಿಯೋ ಮಾಡೋಕ್ಕೂ ಬೇಜಾರಾಗ್ಬಿಟ್ಟದ ಸ್ವಾಮಿ ನನಗೆ, ಅದಕ್ಕೆ ಒಬ್ಬನೇ ಬೇರೆ ಇರೋದು, ಬೇಜಾರಲ್ಲಿ ಹೋಗ್ತಾಯಿದ್ದೀನಿ. ವೀಡಿಯೋ ಮಾಡೋಕ್ಕೆ ಒಂಥರ ಬೇಜಾರು. ಹೊಸಪೇಟೆ ರೋಡಲ್ಲಿ ಹೋಗಿ ಸಿಗೋಣ ಬನ್ನಿ. ನೋಡಿ, ಇವಾಗ ನಮ್ಮೂರು ದಾಟಿ ಹೋಗ್ತಿದ್ದೀನಿ. ಊರಲ್ಲೇನು ಗಾಡಿ ನಿಲ್ಲಿಸ್ಲಿಲ್ಲ, ಬಟ್ಟೆ ಗಾಡಿಗೆ ಇದ್ರೆ ಇರಲಿ ಅಂತೇಳಿ ಬಂದೆ. ಯಾಕಂದರೆ ಮ್ಯಾಲಿಂದ ಡೌನ್ ಅಲ್ಲ, ಡೌನಲ್ಲಿ ಸ್ಪೀಡಾಗಿ ಬಂದ್ಬಿಡ್ತು. ಊರಕ್ಕೆ ಹೋಗೋ ಮೂಡೇ ಇರಲಿಲ್ಲ. ಸೀದಾ ಬಂದು ನಮ್ಮೂರು ದಾಟಿ ಹೋಗ್ತಾಯಿದ್ದೀನಿ ನೋಡಿ. ಅಲ್ಲಿ ಗುಡ್ಡದ ರಂಗನಹಳ್ಳಿ ಗುಡ್ಡದ ರಂಗನಹಳ್ಳಿ ಅಂತೀನಿ, ಸೆಂಗನಹಳ್ಳಿ ಗೇಟು. ಇಲ್ಲಿ ಸೆಂಗನಹಳ್ಳಿ ಗೇಟ್ನಾಗ ನಿಲ್ಲಿಸಿ ಹಗ್ಗ ಲೂಸಾಗಿದ್ವು, ಹಗ್ಗ ಟೈಟ್ ಮಾಡ್ಕೊಂಡು ಒಂದು ಟೀ ಕುಡ್ಕೊಂಡು ಹೋಗ್ತಾಯಿದ್ದೀನಿ. ತಿಂಡಿ ಮಾಡೋಣ ಅಂದರೆ ಇನ್ನೂ ಫಾಸ್ಟ್ ಫುಡ್ ಯಾವ ಓಪನ್ ಆಗಿಲ್ಲ, ಎಲ್ಲನ ತಿಂಡಿ ಮಾಡೋಣಂತೆ. ಸದ್ಯಕ್ಕೆ ಟೀ ಕುಡ್ಕೊಂಡು ಹೋಗೋಣ. ಹಿಂದೆ ಎರಡು ಬೆಲ್ಟ್ ಹಾಕಿದ್ದೀನಿ. ಹಿಂದೆ ಯಾಕೆ ಕುತ್ಕೊಂತೈತಂದರೆ ಮಾಲು ಹಿಂದೆ ಹೈಟ್ ಹೈಟ್ ಮಾಡಿಸಿದ್ನು ಒಂಚೂರು, ಹಿಂದೆ ಕುತ್ಕೊಳತ್ತದು. ಅದು ಪೋ ಇದು ಇದು ಸ್ವಾಮಿ, ಅದು ಡಿ ಆರ್ ಬಿ ಒಟ್ಟು ಪೌಡ್ರ್ ಬರುತ್ತೆ ಸ್ವಾಮಿ, ವೈಟ್ ಪೌಡ್ರು ರೈಸ್ ಮಿಲ್ಲಾಗೆ, ಅದು ಕುತ್ಕೊಳತ್ತೆ. ಪ್ಲಾಸ್ಟಿಕ್ ಚೀಲ ಆಗಿದ್ದರೆ ಕುತ್ಕೊಂತಿದ್ದಿಲ್ಲ, ಗೋಣಿ ಚೀಲ ಅಲ್ಲ, ಒಂದು ಸ್ವಲ್ಪ ಕುತ್ಕೊಳತ್ತೆ.
ನಾವು ತುಳ್ಕೊಂಡಿದ್ರೆ ಕುತ್ಕೊಂತಿದ್ದಿಲ್ಲ ಏನಿಲ್ಲ. ಆ ಸ್ವಾಮಿಗಳಿಗೆ ತುಳೀರಂದರೆ ತುಳಿಲಿಲ್ಲ. ಇನ್ನೂರು ರೂಪಾಯಿ ಎಕ್ಸ್ಟ್ರಾ ಕೊಟ್ರು ತುಳಿಲಿಲ್ಲ. ಅದಕ್ಕೆ ಇನ್ನೇನಂತೇಳಿ ಹಗ್ಗ ಟಾರ್ಪಲ್ ಹಾಕ್ಸ್ಕೊ ಬಂದ್ವಿ. ಇದು ಫ್ಯಾನಿನ ರೆಕ್ಕೆ ಗಾಡಿ ಸೈಡೇ ಬಿಡ್ತಿಲ್ಲ ನನಗೆ. ಈ ಎಸ್ಕಟ್ ಗಾಡಿ ಬೇರೆ ಅಡ್ಡಡ್ಡ ಬರ್ತೈತೆ. ಈ ಡೌನಲ್ಲಿ ಇವರು ಸಿಕ್ಕಾಪಟ್ಲೆ ಹೊಡಿತಾ ಇದ್ದಾರೆ, ನಿಧಾನಕ್ಕೆ ಹೋಗಂಗಿಲ್ಲ ನೋಡಿ ಸ್ವಾಮಿ. ಸುಮಾರು ಒಂದು ಹತ್ತು ಕಿಲೋಮೀಟ್ರ್ ಬಂದು ಆಮೇಲೆ ಸೈಡ್ ಹೊಡಿತಿರೋದು. ಅದು ಮುಂದೆ ಒಂದು ಗಾಡಿ ಹೋಗ್ತಿರೋದಕ್ಕೆ ಮಾತ್ರ ಸಿಕ್ಕಿರೋದು, ಇಲ್ಲಾಂದರೆ ಇದು ಹಂಗೆ ಹೋಗ್ಬಿಡೋದು. ಹೈವೇನಲ್ಲಿ ಎಷ್ಟು ಹೆಂಗೆ ಹೊಡಿತದಂದರೆ ಸಿಕ್ಕಾಪಟ್ಲೆ ಹೊಡಿತಾ ಇದ್ದೀನಿ. ಇದು ನಾವು ಇವಾಗ ಎಲ್ಲಿ ಹೋಗ್ತಿದ್ದೀವಿ ಅಂದರೆ ಶಿವಪುರ ಫಾರೆಸ್ಟು, ಕೂಡ್ಲಿಗೆ ದಾಟಿ ಬಂದಿದ್ದೀನಿ. ಹೊಸಪೇಟೆ ಹತ್ತತ್ರ ಇದ್ದೀನಿ. ಇವಾಗ ಟೋಲ್ ಗೇಟ್ ಬರುತ್ತೆ. ಟೋಲ್ ಗೇಟ್ ಹತ್ರ ಫಾಸ್ಟ್ ಫುಡ್ ಏನಂತ ಸಿಕ್ಕರೆ ತಿನ್ಕೊಂಡು ಹೋಗೋದು, ಇಲ್ಲಾಂದರೆ ಮಾಮೂಲಿ ಮುಂಡ್ರಿಗೆ ಹತ್ರ ಇದ್ದಾವೆ, ಅಲ್ಲೇ ಊಟ ಮಾಡೋಣ. ಅಡುಗೆ ಮಾಡೋಕ್ಕೂ ಬೇಜಾರು ಒಬ್ಬನಿಗೆ ಒಬ್ನಿಗೆ ಇನ್ನೇನು ಮಾಡ್ಕೊಂತಿ ಅಂತೇಳಿ ಏನು ಸಾಮಾನು ಗೀಮಾನು ಏನು ತಗೊಂಡಿಲ್ಲ. ಫಾಸ್ಟ್ ಫುಡ್ ಎಲ್ಲಿ ಸಿಗ್ತೈತೆ ಅಲ್ಲಿ ಉಣ್ಣೋದು. ರಾತ್ರಿಗೆ ಸಾಮಾನು ತಗೊಳೋಣ. ಮಹಾರಾಷ್ಟ್ರದಲ್ಲಿ ಅಂದು ಹೆಂಗಂದ್ರು ಅಡುಗೆ ಮಾಡ್ಕೊಂಡ್ಲೇಬೇಕು. ನೀನು ಹೋಗಿ ಬರ್ತೀನಿ, ಅಡುಗೆ ಮಾಡ್ಕೊಂಡ್ಲೇಬೇಕು.
ಒಂಬತ್ತು ಹೋಗೋಣ ಅಂತ.
ಅಡುಗೆ ಮಾಡ್ಕೊಂಡು ಊಟ ಮಾಡಬೇಕು. ಯಾಕಂದರೆ ನಮಗೆ ಮಹಾರಾಷ್ಟ್ರದ ಊಟ ಸೆಟ್ಟಾಗಲ್ಲ. ಇಲ್ಲಾಂದರೆ ಕರ್ನಾಟಕದಾಗೆ ಅಂದರೆ ರಾಜಸ್ಥಾನಿ ಹೋಟ್ಲಾಗೆ ಪ್ಯೂರ್ ವೆಜ್ ಇರುತ್ತೆ, ಅಲ್ಲಿ ಊಟ ಮಾಡ್ಬೋದು, ನಡೀತತೆ. ನಮ್ಮ ಗುರುಸ್ವಾಮಿಗಳಿಗೆಲ್ಲ ಕೇಳ್ಕೊಂಬಂದಿದ್ದೀನಿ, ಈ ಮೊಟ್ಟೆ ರಬ್ಬರು ಎಲ್ಲ ಅಡುಗೆ ಮಾಡ್ತಾರೋ ಅಲ್ಲಿ ಮಾತ್ರ ಟೀ ಕುಡಿಬಾರ್ದು, ಓ ನೀರೂ ಕುಡಿಬಾರ್ದು ಅಂತ ಹೇಳಿದ್ದಾರೆ. ನೋಡಿ ಟೋಲ್ಗೇಟ್ ಹತ್ರ ಬಂದುಬಿಟ್ವಿ. ಇದು ಸ್ವಾಮಿ, ಇದು ಮರಿಯಮ್ಮನಹಳ್ಳಿ ಟೋಲ್. ಇದು ಈ ಟೋಲ್ ದಾಟಿ ಸುರಂಗ ಬರುತ್ತೆ. ಆ ಸುರಂಗ ದಾಟ್ದಟ್ಟಿಗೆ ನಮ್ಮ ನೆಂಟರು ಬೇರೆ ಇರ್ತಾರೆ, ಅವ್ರನ್ನು ಮಾತಾಡಿಸ್ಕೊಂಡು ಹೋಗೋಣ. ನೋಡಿ ಸುರಂಗ ದಾಟಿ ಬಂದ್ವಿ. ಬೆಳಗ್ಗೆನೆ ಪೊಲೀಸ್ನವ್ರು ಸಿಕ್ಕರು ಇಲ್ಲಿ ಟೋಲ್ ಗೇಟ್ ಹತ್ರ, ಮುಂಡ್ರಿಗಿ ಟೋಲ್ ಹತ್ರ. ಎಂಟ್ರಿ ಕೊಟ್ಟೋಗಂದ್ರು. ಎಂಟ್ರಿ ಯಾಕೆ ಕೊಡೋಣ, ನಾನು ಎಂಟ್ರಿ ಕೊಡಲ್ಲ, ನನಗೆ ಕೇಸ್ ಕೊಡು ಅಂತೆ. ಮುನ್ನೂರು ರೂಪಾಯಿ ಕೇಸ್ ತಗೋ ಸ್ವಾಮಿ ಅಂತೇಳಿ ಇನ್ನೂರು ರೂಪಾಯಿ ಕೇಸ್ ಕೊಟ್ಟು ಮುನ್ನೂರು ರೂಪಾಯಿ ದುಡ್ಡು ಇಸ್ಕೊಂಡಾರ. ಅಂದರೆ ನನಗೆ ನೂರು ರೂಪಾಯಿ ಎಫ್ ಎಸ್ ಮಾಡಿದರು. ಹಂಗಂದ್ರು ನೂರು ರೂಪಾಯಿ ತಿಂದರೆ ಕೇಸ್ ಏನಕ್ಕೆ ತಕ್ಕಂಡೆ ಅಂದರೆ, ಇವಾಗ ಟಿ ಕೇಸ್ ತಗೊಂಡ್ರೆ ಟ್ವೆಂಟಿ ಫೋರ್ ಅವರ್ಸ್ ನಡೀತತೆ. ಫುಲ್ ಮಹಾರಾಷ್ಟ್ರ ಎಲ್ಲ ಅಲ್ಲ, ಮಹಾರಾಷ್ಟ್ರ ಅಂತೀನಿ, ಫುಲ್ ಕರ್ನಾಟಕದಲ್ಲಿ ಕರ್ನಾಟಕದಾಗ ಯಾರು ಸಿಕ್ಕರೂ ತೋರಿಸ್ಬೋದು. ಯಾಕಂದರೆ ಇವಾಗ ಮಂತ್ ಎಂಡ್ ಅಂತೇಳಿ ಸಿಕ್ಕ ಸಿಕ್ಕಿತ್ತಾಗೆಲ್ಲ ಕೇಸ್ ಹಾಕ್ತಾರೆ, ಎಂಟ್ರಿ ಕೊಡು ಕೇಸು ಅದು ಇದು ಅಂತಾರೆ. ಅದಕ್ಕೆ ಎಂಟ್ರಿ ಕೊಡೋದು ಬೇಡ ಏನು ಬೇಡ ಅಂತೇಳಿ ಇನ್ನೂರು ರೂಪಾಯಿ ಕೇಸ್ ಹಾಕಂತಂದ್ರೆ ಮುನ್ನೂರು ರೂಪಾಯಿ ತಗೊಳ್ರಿ ಸ್ವಾಮಿಗಳಂದರು. ನನಗೆ ಫ್ಲಾಶ್ ಆಗಲಿಲ್ಲ, ಇದು ಯಾವುದು ಮುನ್ನೂರು ರೂಪಾಯಿ ಕೇಸ್ ಅಂತೇಳಿ. ಆ ಮುನ್ನೂರು ರೂಪಾಯಿ ಐನೂರು ರೂಪಾಯಿ ಕೊಟ್ಟೆ, ಇನ್ನೂರು ರೂಪಾಯಿ ಚೇಂಜ್ ಕೊಟ್ಟರು. ಆಮೇಲೆ ನನಗೆ ಗೊತ್ತಾಗಿದ್ದು ಇನ್ನೂರು ರೂಪಾಯಿ ಕೇಸ್ ಹಾಕಿ ನನಗೆ ನೂರು ರೂಪಾಯಿ ಎಫ್ ಎಸ್ ಕೊಟ್ಟು ಹೊಡೆದಾರೆ ಅಂತೇಳಿ. ಇವಾಗ ನಾನು ಎಲ್ಲಿದ್ದೀನಿ ಅಂದರೆ ಕೂಡ್ಲಿಗಿಂದ ರೈಟಿಗೆ ತಕ್ಕೊಂಡು ಇದು ಕುಷ್ಟಗಿ ತಾವರ್ಗೆರೆ ರೋಡಲ್ಲಿ ಹೋಗ್ತಾಯಿದ್ದೀನಿ. ಹಿಂಗೆ ಯಾಕೆ ಹೋಗ್ತೀನಿ ಅಂದರೆ ಗಾಡಿ ಓವರ್ಲೋಡ್ ಐತಲ್ಲ, ಒಂದು ಟನ್ ಜಾಸ್ತಿ ಇದೆ, ಅದಕ್ಕೆ ಇದೇ ರೋಡ್ನಾಗೆ ಹೋಗ್ತಿರೋದು. ಮೈಲೇಜು ಚೆನ್ನಾಗಿ ಬರ್ತೈತೆ.
ಮೈಲೇಜು ಒಂದು ಸ್ವಲ್ಪ ಡ್ರಾಪ್ ಆಗಿಬಿಟ್ಟಿತ್ತು. ನಮ್ಮ ಓನರ್ಗೆ ಹೇಳಿ diesel filter oil filter change ಮಾಡಿಸಿದ್ವಿ. ಅದು ಒಂದು ಸ್ವಲ್ಪ ಡೀಸೆಲ್ ಫಿಲ್ಟ್ರು ಬ್ಲಾಕ್ ಆಗಿಬಿಟ್ಟಿತ್ತಂತೆ. ಅದು ಹಾಕ್ಸಿದ ಮೇಲೆ ಪಿಕಪ್ಪು ಚೆನ್ನಾಗಿ ಬಂತು, ಮೈಲೇಜು ಬರ್ತೈತೆ. ಇವಾಗಲೇ ಇದು ತಾವರ್ಗೆರೆ ದಾಟಿ ಹೋಗ್ತಾಯಿದ್ದೀನಿ. ಲಿಂಗಸೂರು ಹತ್ತತ್ರ ಇದ್ದೀನಿ. ಲಿಂಗಸೂರು ಇನ್ನೇನು ಒಂದು ನಲ್ವತ್ತು ಕಿಲೋಮೀಟ್ರ್ ಐತೆ. ಲಿಂಗಸೂರಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಇದ್ದಾರೆ, ರಮೇಶ್ ಅಣ್ಣ ಅಂತೇಳಿ. ಅವ್ರನ್ನ ಮಾತಾಡ್ಸ್ಕೊಂಡು ಹೋಗ್ಬೇಕಂತ ಸ್ವಾಮಿ, ಏನು ಮಾಡ್ತೀರಾ, ಅವರೆಲ್ಲ ಬಾಡಿಗೆ ಹೋಗಿರ್ತಾರೆ ಅಂತೇಳಿ ಮಾತಾಡ ಫೋನ್ ಮಾಡಿಲ್ಲ. ಫೋನ್ ಮಾಡಿದರೆ ಪಾಪ ಬರೋರು. ಈಗ ನಮಗೋಸ್ಕರ ಬಾಡಿಗೆ ಬಿಟ್ಟು ಬರಬಾರ್ದು, ಫ್ರೀ ಇದ್ದರೆ ಬರಬೇಕು. ಫ್ರೀ ಇದ್ದರೆ ಮಾತಾಡ್ಸ್ಕೊಂಡು ಹೋಗ್ಬೋದು. ನಿದ್ದೆ ಬೇರೆ ಬರ್ತೈತೆ ನನಗೆ. ರಾತ್ರಿ ಹನ್ನೆರಡುವರೆಗೆ ಮಕ್ಕೊಂಡಿದ್ದೀನಿ. ಲೋಡ್ ಮಾಡಿ ಬಿಡೋಷ್ಟೊತ್ತಿಗೆ ಹನ್ನೊಂದು ಗಂಟೆ ಆಯಿತು. ನಿದ್ದೆ ಎಳಿತೈತೆ ನೋಡಿ. ಟೀ ಕುಡಿದು ಮತ್ತೊಂದು ಸಲ ನಿಲ್ಲಿಸಿ ಟೈರೆಲ್ಲ ಚೆಕ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಇವಾಗ ಎಲ್ಲಿದ್ದೀನಿ ಅಂದರೆ ಲಿಂಗಸೂರು ಹತ್ತತ್ರ ಇದ್ದೀನಿ. ಇನ್ನೊಂದು ಐದಾರು ಕಿಲೋಮೀಟ್ರ್ ಇರ್ಬೋದು ಅಷ್ಟೇ. ಒಂದು ಐದಾರು ಕಿಲೋಮೀಟ್ರ್ ಹೋಗಿ ಬೈಪಾಸಲ್ಲಿ ರೈಟಿಗೆ ತಗೊಂಡು ಹೋಗ್ಬೇಕು. ನಮ್ಮದು ಇಲ್ಲಿ ನಮ್ಮ ಫ್ರೆಂಡಿಂದ ಒಂದು ಗಾಡಿ ಲೋಡಾಗಿ ಬರ್ತೈತೆ. ಎಲ್ಲಿಂದ ಅಂದರೆ ಇಲ್ಲೇ ಮಸ್ಕಿಂದ ಅದು ಅಹಮದಾಬಾದ್ ಹೋಗುತ್ತಂತ ಗಾಡಿ. ಭತ್ತ ಲೋಡಾಗಿ ಬರ್ತೈತಂತೆ, ಅಹಮದಾಬಾದ್ ಹೋಗ್ಲಿ ಅದು. ಸಿಕ್ಕರೆ ಮಾತಾಡ್ಸೋಣ, ಇಲ್ಲಾಂದರೆ ನಾವು ಸೀದಾ ಹೋಗ್ತಾ ಇರೋಣ. ಇನ್ನೇನು ನಾನು ಗುಲ್ಬರ್ಗಾಗೆ ಹೋಗೋಷ್ಟೊತ್ತಿಗೆ ಸಾಯಂಕಾಲ ಒಂದು ಆರು ಏಳು ಗಂಟೆ ಆದರೆ ಇನ್ನೇನು ಗುಲ್ಬರ್ಗ ದಾಟಲ್ಲ. ಬನ್ನಿ ಮುಂದೆ ಹೋಗಿ ಎಲ್ಲ ಸಿಗುಮ. ಇಲ್ಲಿ ಯಾವ ಸ್ವಾಮಿದು?
ಇದು ದೇವದುರ್ಗ ಕ್ರಾಸು.
ಹಾಂ, ದೇವದುರ್ಗ ಕ್ರಾಸ್ ಹತ್ರ ಬರ್ತಾ ಇದ್ರೆ ನಮ್ಮ ಮೈಸೂರಿನವ್ರು ಸಿಕ್ಕರು. ಲೋ ಇಲ್ಲಿ ಒಂದೂವರೆ ತಿಂಗಳಿಂದ ಇಲ್ಲೇ ಲೋಕಲ್ ಭತ್ತ ಹೊಡಿತಿದ್ದಾರೆ. ನನಗೂ ನಿದ್ದೆ ಬಂದಂಗ ಅದು ಟೀ ಕುಡಿಯೋಣ ಅಂತೇಳಿ ಬರ್ತಿದ್ದೆ. ಇವ್ರು ಕೂಗಿದ್ರು, ಹಂಗೆ ಮುಂದೆ ಹೋಗಿ ಸೈಡ್ ಹಾಕಿದ್ದೆ ನೋಡಿ. ಇವ್ರು ಟೆನ್ ವೀಲ್ ಜೀರೋ ಸಿಕ್ಸು ಗುಲ್ಬರ್ಗಕ್ಕೆ ಭತ್ತ ಲೋಡ್ ಮಾಡಿದ್ದಾರೆ. ಇಬ್ರು ಜೊತೆಗೆ ಹೋಗ್ಬೋದು. ಇವ್ರು ಇಬ್ರು ಇದಾರೆ, ಇನ್ನೊಬ್ರು ಅಲ್ಲಿ ಬರ್ತಿದ್ದಾರೆ ನೋಡಿ.
ಬರೋ ಬರೋ.
ಊರ್ ಕಡೆಗೆ ಲೋಡಿಂಗೇ ಇಲ್ಲ ಅಂತೆ ಪಾಪ ಇವ್ರಿಗೆ. ಇಲ್ಲೇ ಸಾ ಇಲ್ಲೇ ಲೋಡಿಂಗ್ ಹುಡುಕ್ಕೊಂಡು ಹೊಡಿತಾ ಇದಾರೆ ನೋಡಿ.
ಯಾವ್ದು ಸಿಗ್ತಲ್ಲ ಲೋಡು, ಹುಡುಕಿ ಹುಡುಕಿ ಸಾಕಾಗೋಗಿದೆ. ನಾಲ್ಕ್ ನಾಲ್ಕ್ ದಿವಸ ಮನಗ್ತಾರದು.
ನಾಲ್ಕ್ ನಾಲ್ಕು ದಿವಸ ಮನೆಗೆ ಇಲ್ಲೇ ಲೋಡ್ ಮಾಡ್ತಿರೋದು ನೋಡ್ರಿ. ಇಬ್ರು ಮೈಸೂರ್ನರೇ. ಇವಾಗ ಗುಲ್ಬರ್ಗಕ್ಕೆ ತುಂಬಿದ್ದಾರೆ, ಜೊತೆಗೆ ಹೋನ್ ಬನ್ನಿ. ಫೈನಲ್ಲಿ ಡಾಬಾಗ್ ಬಂದು ಸೈಡ್ ಹಾಕಿದೆ. ಇಲ್ಲಿ ಪ್ಯೂರ್ ಸಸ್ಯಾಹಾರಿ ಊಟ ಸಿಗುತ್ತೆ. ಪಾರ್ಸಲ್ ತಗೊಂಡು ಗಾಡಿಗೆ ಇಟ್ಕೊಂಡು ಇನ್ನ ಪೂಜೆ ಇಲ್ಲ ಏನಿಲ್ಲ. ಹಗ್ಗ ಎಲ್ಲ ಲೂಸ್ ಆಗಿಬಿಟ್ಟಿದ್ವು, ಟೈಟ್ ಮಾಡ್ದೆ ಇಷ್ಟ ತಕನ ಟೈಟ್ ಮಾಡಿ ಇವಾಗ ಸ್ನಾನ ಮಾಡಿ ಪೂಜೆ ಮಾಡ್ಬೇಕು ನೋಡಿ. ಒಂದು ಆರುನೂರು ಕೆ ಜಿ ಜಾಸ್ತಿ ಆಗಿಬಿಟ್ಟತ್ ಗುರು. ಟೋಟಲ್ ವೆಯ್ಟು ಐವತ್ತು ಐವತ್ತು ಟನ್ ಮುನ್ನೂರು ಕೆ ಜಿ ಬರ್ತೈತೆ. ಅಂದರೆ ಲೆಕ್ಕಾಚಾರ ನೋಡಿದರೆ ಒಂದು ಟನ್ ಲೆಕ್ಕಕ್ಕೈತೆ. ಅವರು ಆರುನೂರು ಕೆ ಜಿ ಅಂತಾರೆ. ಆರುನೂರು ಕೆ ಜಿ ಪಾಸ್ ಆಗ್ತಿತ್ತು ನನ್ನ ಗಾಡಿ.
ಟೋಟಲ್ ವೇಟ್ ಚೆಕ್ ಮಾಡಿದ್ರೆ ಐವತ್ತೊಂದು ಟನ್ ಇತ್ತು ಅಲ್ಲಿ ಫ್ಯಾಕ್ಟ್ರಿನಲ್ಲಿ ಮಿಲ್ಲಾಗೆ ತುಮಕೂರಿನಾಗೆ. ಅದಕ್ಕೆ ದುರ್ಗ ಬಂದು ಹಿಂಗೆ ಗುಲ್ಬರ್ಗದ ಮೇಲೆ ಹೋಗೋಣ ಅಂತೇಳಿ ಬಂದೆ. ಇಲ್ಲಿ ಕಾಟ ಇಲ್ಲ, ಅನಂತಪುರ ಮೇಲೆ ಹೋಗ್ತಿದ್ದೆ ನಾನು. ಅವ್ರು ಕರೆಕ್ಟಾಗಿ ಮೂವತ್ತೈದು ಟನ್ ಲೋಡ್ ಮಾಡಿದರೆ ಮೂವತ್ತು ಟನ್ನು ಮೂವತ್ತ್ಮೂರು ಟನ್ ಕಂಡೀಷನ್ಗೆ ಹೋಗಿದ್ದ ಗಾಡಿ ಜಾಸ್ತಿ ಆಗ್ಬಿಡ್ತು ನೋಡಿ, ಎಲ್ಲ ಕುತ್ಕೊಂಬಿಟ್ಟೈತೆ. ಹಗ್ಗ ಲೂಸಾಗಿದ್ದು ಟೈಟ್ ಮಾಡಿದ್ದೀನಿ ನೋಡಿ. ಹೆಂಗೆ ಕಾಣ್ತಿದೆ ನಮ್ಮ ಗಾಡಿ. ದಿನ ತೊಳೆದು ಪೂಜೆ ಮಾಡ್ಬೇಕು ಈ ಥರ. ರಾತ್ರಿ ಹೊರಡ್ಬೇಕಾದ್ರೆ ಪೂಜೆ ಮಾಡ್ಕೊಂಬಂದಿದ್ದು, ಊನೇರ್ ಹಾಕ್ಕೊಂಡು ಎಲ್ಲ ಬಾಡೋಗ್ಬಿಟ್ಟತಿ. ಇವಾಗ ಸ್ನಾನ ಮಾಡಿ ಪೂಜೆಗೆ ರೆಡಿ ಆಗೋಣ ಬನ್ನಿ. ಪೂಜೆ ಆತು ನೋಡಿ, ಪೂಜೆ ಆತು. ಪೂಜೆ ಮಾಡಿ ಈ ಬಟ್ಟೆ ಹಾಕಿಟ್ಟಿದ್ನಂದ್ರೆ ಇದ್ರ ಸೊನ್ನೆಕ್ಕೆ ಬೀಳಬಾರ್ದು ಧೂಳು ಅಂತೇಳಿ. ಇನ್ನು ಪೂಜೆ ಸಾಮಾನು ಇಲ್ಲೇ ಅದಾವೆ. ಊದಿನ ಕಡ್ಡಿ ಹಚ್ಚಿ ಎಲ್ಲ ಒಳಗೆ ಒಣಗಾಕಿದ್ನಿ. ಹೊರಗೆ ಒಣಗಾಕಿದ್ರೆ ಮತ್ತೆ ಮಂಜಿಗೆ ಎಲ್ಲ ತಣ್ಣಗಾಗ್ತವಂತೇಳಿ. ಊಟ ಮಾಡ್ಬೇಕು, ಊಟ ಪಾರ್ಸಲ್ ತಂದಿದ್ದೀನಿ. ಪೂಜೆ ಆಯ್ತು, ಎಲ್ಲ ರೆಡಿ ಆಗಿದ್ದೀನಿ. ಇವಾಗೇನು ಊಟ ಮಾಡ್ಬೇಕಷ್ಟೇ. ಭಕ್ತಿ ಎಲ್ಲ ರೀಲ್ಸು ಸ್ಟೇಟಸ್ನಾಗೆಲ್ಲ ಇರಬಾರ್ದು, ನಮ್ಮ ಮನಸ್ಸಿನೊಳಗೆ ಇರ್ಬೇಕಷ್ಟೇ. ನಾನು ವಿಡಿಯೋ ಮಾಡಬಾರ್ದು ಜಾಸ್ತಿ, ಸ್ವಲ್ಪ ಮಾಡ್ತಾಯಿದ್ದೀನಿ. ಈಗ ಕೆಲವರು ನಮಗೆ ಕೇಳ್ತಿರ್ತಾರೆ, ನೀವು ಗಾಡಿಯಲ್ಲಿ ಹೋಗ್ತೀರಾ, ಪೂಜೆ ಹೆಂಗೆ ಮಾಡ್ತೀರಾ, ಏನು ಎತ್ತ ಅಂತೇಳಿ. ದೇವಸ್ಥಾನದಲ್ಲಿ ನಾವು ಸನ್ನಿಧಿಲಿದ್ದಾಗ ಹೆಂಗೆ ಪೂಜೆ ಮಾಡ್ತೀವೋ ಅದೇ ಥರನೇ ಗಾಡೀಲಿ ಮಾಡೋದು. ಏನು ಅಲ್ಲಿ ಅಯ್ಯಪ್ಪ ದೇವ್ರ ಫೋಟೋ ಇರುತ್ತೆ, ಇಲ್ಲಿ ಫೋಟೋ ತಂದಿಲ್ಲ ನಾನು. ಇದು ನನಗಿವಾಗ ಗಾಡಿನೇ ದೇವ್ರಿದ್ದಂಗೆ, ಇದು ಯಾವಾಗಲೂ ದೇವರೇ ನನಗೆ. ಅದಕ್ಕೆ ಗಾಡೀಲೇ ಅಯ್ಯಪ್ಪನ ಕಾಣ್ತಾಯಿದ್ದೀನಿ ನಾನು. ಗಾಡಿನೇ ಅಯ್ಯಪ್ಪ ಸ್ವಾಮಿ ಅಂದ್ಕೊಂಡು ದಿನ ಬೆಳಗ್ಗೆ ಸಾಯಂಕಾಲ ತೊಳೆದು ಪೂಜೆ ಮಾಡ್ತಿರೋದು. ಗಾಡಿ ನಾನು ಮಾಲೆ ಹಾಕ್ದಾಗ್ಲಿದ್ದ ಎಲ್ಲೆಲ್ಲಿ ಗಲೀಜಾಗಿಲ್ಲ, ಅಷ್ಟು ಕ್ಲೀನಾಗಿ ತೊಳಿತಾ ಇದ್ದೀನಿ ಶೇಪು. ಹಿಂಗೆ ಮುಂದಕ್ಕೆ ಮುಂದುವರ್ಸೋಣ. ಮೊದಲಂದರೆ ಗಾಡಿ ತೊಳಿತಿದ್ದಿಲ್ಲ, ಇವಾಗ ತೊಳೆದಿಲ್ಲ ತೊಳಿದಲ್ಲೇ ಪೂಜೆ ಮಾಡೋಕೆ ಮನಸ್ಸೇ ಬರೋಲ್ಲ. ಸುಮ್ಮನೆ ಆಗಲಿ ಒಂದು ಸ್ವಲ್ಪ ನೀರಾಗಲಿ ಉಗ್ಬೇಕು, ಅದಕ್ಕೆ ನೀರು ಉಗ್ಗಿ ಪೂಜೆ ಮಾಡಿದ್ದೆ. ರಾತ್ರಿ ಫುಲ್ ತೊಳೆದು ಹೂನಾರ ಹಾಕ್ಕೊಂಬಂದಿದ್ದೆ ಬರ್ಬೇಕಾದ್ರೆ. ಇವಾಗ ನೋಡಿ ಇಲ್ಲೆಲ್ಲ ಇಟ್ಟಿದ್ದೀನಿ, ಇವೆಲ್ಲ ಒಣಗಿ ಹಾಕಿದ್ದೀನಿ. ಮತ್ತೆ ಬೆಳಗ್ಗೆ ಐದು ಗಂಟೆಗೆ ಎದ್ದು ಮತ್ತೊಂದು ಸಲ ಪೂಜೆ ಮಾಡಲೇಬೇಕು ಗುರು. ದಿವಸಕ್ಕೆ ಒಂದೆರಡು ಸಲ ಸ್ವಾಮಿ, ಬರೀ ಗುರು ಗುರು ಬರ್ತತೆ. ಬೆಳಿಗ್ಗೆ ಐದು ಗಂಟೆಗೆ ಎಬ್ಬಿಸೋಕೆ ಹೇಳಿದ್ದೀನಿ ಇವರಿಗೆ, ವಾಚ್ಮ್ಯಾನಿಗೆ. ಐದು ಗಂಟೆಗೆ ಎದ್ದು ತೊಟ್ಟಿ ತುಂಬ ನೀರಿದಾವೆ. ಮತ್ತು ಬೆಳಗ್ಗೆ ಪೂಜೆ ಮಾಡ್ಕೊಂಡು ಹೊರಡೋಷ್ಟೊತ್ತಿಗೆ ಐದೂವರೆ ಆಗ್ತತೆ. ಒಟ್ಟು ಬೆಳಕರದ ಮೇಲೆ ಹೋಗೋಣ, ಹಂಗೆ ಹೋಗೋದು ಬೇಡ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ ಹೊಸ್ದಾಗಿ ಯಾರ್ಯಾರು ನೋಡ್ತಾ ಇದ್ದಾರೆ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್.